ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕರ್ನಾಟಕ ರಾಜ್ಯದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು, ಅಂದ್ರೆ ಹತ್ತತ್ರ 2.5 ಲಕ್ಷ ವಕೀಲರಿದ್ದಾರೆ. ಆ ವಕೀಲರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು, ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅದಕ್ಕೋಸ್ಕರ ಒಂದು ಸಂಸ್ಥೆ ರಾಜ್ಯ ವಕೀಲರ ಪರಿಷತ್ತು ಇದೆ. ಆ ವಕೀಲರ ಪರಿಷತ್ತಿಗೆ, ಅಂದರೆ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಚೇರ್ಮನ್ರಾಗಿ ಎಸ್.ಎಸ್. ಮಿಟ್ಟಲಕೋಡ್ ಅವರು ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅವರು ಇವತ್ತು ಗದಗ ಬಂದರು. ನಮ್ಮ ಆಸ್ಕ್ ನ್ಯೂಸ್ ಸ್ಟುಡಿಯೋಕ್ಕೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅವರನ್ನು ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ಸ್ಟುಡಿಯೋದಲ್ಲಿ ನಮ್ಮ ಎಲ್ಲ ವಕೀಲರ ಜೊತೆಗೆ, ಡಾಕ್ಟರ್ ಉಗ್ಲಾಟ್ ಅವ್ರ ಜೊತೆಗೆ ಅವರಿಗೆ ಸನ್ಮಾನಿಸಿ, ಗೌರವಿಸಿ, ನಿಮಗೆ ಇನ್ನಷ್ಟು ಮತ್ತಷ್ಟು ಶಕ್ತಿ ಕೊಡಲಿ, ಈ ರಾಜ್ಯದ ಸಮಸ್ಯೆಗಳು ಬಗೆಹರಿಸಲಿ, ಹರಿಸುವಂಥ ಏನು ತ್ವರಿತ ನ್ಯಾಯ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡುವಲ್ಲಿ ತಾವು ಮುಂಚೂಣಿಯಾಗಿ ನಿಲ್ಲಬೇಕು ಅನ್ನುವಂಥ ಶುಭ ಹಾರೈಕೆ ಮಾಡಿದೆವು. ಅವರು ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಒಂದಿಷ್ಟು ಮಾತುಗಳನ್ನು ಹೇಳಿದ್ದಾರೆ. ಏನು ರಾಜ್ಯದಲ್ಲಿ ಸಮಸ್ಯೆಗಳಿದ್ದಾವೆ, ವಕೀಲರ ಸಮಸ್ಯೆಗಳಿದ್ದಾವೆ, ವಕೀಲರ ಸಂಘದ ಸಮಸ್ಯೆಗಳಿದ್ದಾವೆ, ತ್ವರಿತ ನ್ಯಾಯಕ್ಕಾಗಿರುವಂಥ ಸಮಸ್ಯೆಗಳಿದ್ದಾವೆ, ಜೊತೆಗೆ ಈ ಜಡ್ಜ್ ಆಗುವಂಥವ್ರು ಇರ್ತಾರೆ, ಅವರು ಏನು ಎಕ್ಸಾಮ್ ಹೇಗೆ, ಮತ್ತು AIB exam ಅದರ ಸಮಸ್ಯೆಗಳು, LLB pass ಆದ ತಕ್ಷಣವೇ ಕನಿಷ್ಠ 3 ವರ್ಷ ಅವ್ರು ಪ್ರಾಕ್ಟೀಸ್ ಮಾಡೋಕೆ, ಹೀಗೆಲ್ಲ ಏನೋ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ನಮ್ಮ ಎಸ್.ಎಸ್. ಮಿಟ್ಟಲಕೋಡ್ ಅವರು ಏನು ಮಾತಾಡಿದ್ದಾರೆ, ರಾಜ್ಯ ವಕೀಲರ ಪರಿಷತ್ತಿನ ಚೇರ್ಮನ್ ರವರು ಮಾತಾಡಿದರೆ ನಿಮ್ಗೆ ಕಾಣಿಸ್ತೀನಿ ನೋಡಿ.
ಆಸ್ಕ್ ನ್ಯೂಸಿನ ಸರ್ವ ವೀಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಜೊತೆಗೆ ಆಸ್ಕ್ ನ್ಯೂಸಿನ ಸಂಪಾದಕರಾದಂಥ Anant Karkal ಅವರು ಇದ್ದಾರೆ. ನಾನು ಇವತ್ತಿಗೆ ಅಧಿಕಾರ ಸ್ವೀಕಾರ ಮಾಡಿ 11ನೇ ದಿವಸ. ಇಡೀ ರಾಜ್ಯದಲ್ಲಿ ವಕೀಲರ ಪರಿಷತ್ತಿನ ಬಿಲ್ಡಿಂಗು ಸಹ ಸ್ವಂತ ಬಿಲ್ಡಿಂಗ್ನಲ್ಲಿಲ್ಲ. ಮೊದಲನೇ ಆದ್ಯತೆ ಬಿಲ್ಡಿಂಗನ್ನು ಪಡೆದುಕೊಳ್ಳುವುದು. ಎರಡನೇ ಆದ್ಯತೆ ಅಂದರೆ ಇವತ್ತಿನ ದಿವಸ LLB ಮುಗಿದ ತಕ್ಷಣ ಅವರು ಜಡ್ಜ್ ಎಕ್ಸಾಮ್ ಕುಂತು ಜಡ್ಜ್ ಆಗುವಂಥದ್ದಿದೆ. ಅದರ ಪ್ರಾಕ್ಟೀಸ್ ಅನ್ನೋದಿದ್ದರೆ ಅದು ಸಮಾಜಕ್ಕೂ ಒಳ್ಳೆಯದು, ಜಜ್ಮೆಂಟ್ ಬರಲಿಕ್ಕೂ ಒಳ್ಳೆಯದು. ಆ ನಿಟ್ಟಿನೊಳಗೆ ನಾವು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿ ಯಾವುದೇ ವಕೀಲರಾಗಿ ನೋಂದಣಿ ಆದ್ಮ್ಯಾಗ ಮಿನಿಮಮ್ 3 ವರ್ಷ ಅವರು ವಕೀಲ ವೃತ್ತಿಯನ್ನು ಮಾಡಿದ ನಂತರ ಎಕ್ಸಾಮ್ ಕುಂದಿರಲಿಕ್ಕೆ ಅರ್ಹ ಅನ್ನುವಂಥ ಮಾತನ್ನು ಮಾಡಬೇಕು ಅನ್ನೋದಿದೆ. ಅದರ ಜೊತೆಗೆ ಈಗಾಗಲೇ Bar Council of India examination ಇದೆ. ಅದರ ಬಗ್ಗೆ ಸಾಕಷ್ಟು ಜನ ಇವತ್ತಿನ ದಿವಸ 10 ದಿವಸದಲ್ಲಿ ನಮ್ಮ ಹತ್ರ ಸಮಸ್ಯೆಗಳನ್ನ ಹೇಳಿದಾರೆ. ಅದನ್ನು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಆದಂಥ ಮನೋಜ್ ಕುಮಾರ್ ಮಿಶ್ರಾ ಅವ್ರ ಜೊತೆ ಕುಂತು ಎಲ್ಲ ವಕೀಲರಿಗೂ ಒಳ್ಳೆಯದಾಗುವ ರೀತಿ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಅಡ್ವೊಕೇಟ್ ಆ್ಯಕ್ಟನ್ನು ಈ ಭಾಗದ ಶಾಸಕರಾದಂಥ ಮತ್ತು ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರ ಒಂದು ಅಧ್ಯಕ್ಷತೆಯೊಳಗೆ ಆಗಿದೆ. ಅದರಲ್ಲಿಯೂ ಸಾಕಷ್ಟು ನ್ಯೂನತೆಗಳಿದೆ. ಇನ್ನೊಂದಿಷ್ಟು ಸೆಕ್ಷನ್ ಆ್ಯಡ್ ಆಗಬೇಕಾಗಿದೆ. ಮುಂದಿನ ನಿರ್ಮಾಣದಲ್ಲಿ ಕಾನೂನು ಏನು ನಮ್ಮದು ವಕೀಲ ಪರಿಷತ್ತಿನಿಂದ ಮತ್ತು ಸರ್ಕಾರ ಏನು ಕಾನೂನು ಕಾಯ್ದೆಯನ್ನು ಮಾಡಿದೆ, ವಕೀಲರ ಅಮೆಂಡ್ಮೆಂಟ್ ಆ್ಯಕ್ಟ್, ಅಡ್ವೊಕೇಟ್ಸ್ ಆ್ಯಕ್ಟ್ ಅಂತ, ಅದು ತಿದ್ದುಪಡಿ ತರಲಿಕ್ಕೆ ಮಾಡ್ತೀವಿ. ಅದರ ಜೊತೆಗೆ ಈಗಾಗಲೇ ನಮ್ಮಲ್ಲಿ ನೋಂದಾವಣೆ ಆದಂಥ ವಕೀಲರಿಗೆ 4 ಲಕ್ಷ, 6 ಲಕ್ಷ, 8 ಲಕ್ಷ ರೂಪಾಯಿ ಕೊಡುವಂಥ ವ್ಯವಸ್ಥೆ ಇದೆ. ಅದನ್ನು ನಾವು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಸ್ಟಡಿ ಮಾಡಿ, ಇವತ್ತಿನ ದಿನಮಾನದಲ್ಲಿ ಎಲ್ಲವೂ ಕಾಸ್ಟ್ಲಿ ಆಗಿರೋದ್ರಿಂದ ಅದನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ವಿಚಾರದೊಳಗೆ ನಾವು ಪ್ರಯತ್ನ ಮಾಡ್ತೀವಿ. ಅದರ ಜೊತೆಗೆ ಕೋವಿಡ್ ಬಂದಾಗಿನಿಂದ ಸರ್ಕಾರ ಕೊಡ್ತಕ್ಕಂಥ ಪ್ರತಿಯೊಂದು ವಕೀಲ ಸಂಘಕ್ಕೂ, ತಾಲೂಕಾ ವಕೀಲ ಸಂಘ ಇದ್ದರೆ 25,000 ರೂಪಾಯಿ, ಜಿಲ್ಲಾ ವಕೀಲ ಸಂಘ ಇದ್ದರೆ 50,000 ರೂಪಾಯಿ ಕೊಡುವಂಥ ವ್ಯವಸ್ಥೆ ಇತ್ತು. ಸುಮಾರು 4ರಿಂದ 5 ವರ್ಷದಿಂದ ಯಾವುದೇ ಹಣವನ್ನು ಕೊಟ್ಟಿಲ್ಲ. ಮೊನ್ನೆ ಸಹ ನಾನು ಮಾನ್ಯ ಕಾನೂನು ಸಚಿವರಿಗೂ ಮತ್ತು ಸಿದ್ದರಾಮಯ್ಯಗೂ ಪತ್ರ ಮುಖೇನ ಮನವಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದು ಶೀಘ್ರದಲ್ಲೇ ಬಿಡುಗಡೆ ಆಗಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ಇಡೀ ರಾಜ್ಯದ 215 ವಕೀಲರ ಸಂಘಗಳಿದಾವೆ. ಆ ಸಂಘದಲ್ಲಿ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳಿಲ್ಲ. ಕುಡಿಲಿಕ್ಕೆ ನೀರಿರ್ಬೋದು, ಶೌಚಾಲಯ ಇರ್ಬೋದು, ಓದಲಿಕ್ಕೆ ಲೈಬ್ರರಿ ಇರ್ಬೋದು ಮತ್ತು ಹಿರಿಯ ವಕೀಲರು ಕೂತ್ಕೊಳ್ಳಿಕ್ಕೆ ಇರತಕ್ಕಂಥ ವ್ಯವಸ್ಥೆ ಇರ್ಬೋದು. ಇವೆಲ್ಲವನ್ನು ಮುಂದಿನ ದಿನಮಾನದಲ್ಲಿ ಸರ್ಕಾರದೊಂದಿಗೆ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳೊಂದಿಗೆ ಚರ್ಚಿಸಿ ಈ ಇಡೀ ರಾಜ್ಯದ 1,45,000 ವಕೀಲರಿಗೂ ಸಹ ಒಳ್ಳೆಯದು ಆಗಲಿ ಅನ್ನುವಂಥ ವಿಚಾರದೊಳಗೆ ನಾನು ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ಆಸ್ಕ್ ನ್ಯೂಸಿನ ಮುಖಾಂತರ ಎಲ್ಲ ನಮ್ಮ ರಾಜ್ಯದ ವಕೀಲರಲ್ಲಿ ಕೇಳ್ಕೊಳ್ಳೋದಂದ್ರೆ, ವಕೀಲರಿಗೆ ಏನು ಕೆಲಸ ಆಗಬೇಕು ಅನ್ನೋದನ್ನು ತಾವು ನನಗೆ ವಾಟ್ಸಪ್ ಮುಖಾಂತರ ಅಥವಾ ಬಾರ್ ಕೌನ್ಸಿಲ್ ಮೇಲ್ ಐಡಿಗೆ ಕಳಿಸಿದ್ರೆ ಅದನ್ನೆಲ್ಲ ನಮ್ಮ ಒಂದು ಬಾರ್ ಕೌನ್ಸಿಲ್ನ ಎಲ್ಲ ಸದಸ್ಯರ ಮೀಟಿಂಗ್ನಲ್ಲಿ ಇಟ್ಟು ಆ ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತಿನ ದಿವಸ ಆಸ್ಕ್ ನ್ಯೂಸ್ನವರು ನಮ್ಮನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಆಸ್ಕ್ ನ್ಯೂಸಿನ ಎಲ್ಲ ವೀಕ್ಷಕರು ಒಂದೇ ಸಲ ಎರಡು ಮಾತಾಡ ಮುಗಿಸೋದು. ಧನ್ಯವಾದಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ರಾಜ್ಯದ 2.5 ಲಕ್ಷ ವಕೀಲರಿದ್ದಾರೆ. ಅವ್ರ ಸಮಸ್ಯೆಗಳನ್ನು ಸ್ಪಂದಿಸುವಲ್ಲಿ ಕೆಲಸ ಮಾಡ್ತೇವೆ. ಮತ್ತು ಸರ್ಕಾರದ ಜೊತೆಗೆ ಏನು ಸರ್ಕಾರ ನಮಗೇನು ಪರಿಹಾರ ಕೊಡಬೇಕು, ಅದಕ್ಕೆ ನಾವು ಕೆಲಸ ಮಾಡ್ತೇವೆ. ಮತ್ತು ನಮ್ಮ ವಕೀಲರ ಸಂಘಕ್ಕೆ ಇರುವಂಥದ್ದು ಆ ಕಟ್ಟಡ ಇರ್ಬೋದು, ಇನ್ನೊಂದು ಅವೆಲ್ಲ ಹೇಳಿದ್ದಾರೆ. ಆದರೆ ಇನ್ನೊಂದು ಏನು ಅಂತ ಕೇಳಿದ್ರೆ, ರಾಜ್ಯದ ಜನರಿಗೆ ಏನು ಕ್ಲೈಂಟ್ಸ್ ಇದ್ದಾರೆ, ಅವ್ರಿಗೆ ತ್ವರಿತ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಬಾರ್ ಕೌನ್ಸಿಲ್ ಏನು ಹೊಸ ಹೆಜ್ಜೆಯನ್ನು ಹಾಕಬೇಕು, ನೂತನವಾದಂಥ ಯೋಜನೆಗಳನ್ನು ಏನು ತೆಗಿಬೇಕು ಅಂತ ಅಂದರೆ, ಸಾಕಷ್ಟು ಇವತ್ತು ವ್ಯವಸ್ಥೆ ಇದೆ, ನ್ಯಾಯ ಕೂಡಲೇ ತ್ವರಿತ ನ್ಯಾಯ ಕೊಡುವಂಥದ್ದು. ಆದರೆ ಇನ್ನೂ ಎಷ್ಟೋ ಪ್ರಕರಣಗಳು ಬಹಳಷ್ಟು ಸುಮಾರು ದಶಕ ಕಾಲಗಳವರೆಗೆ ಹೋಗ್ತಾ ಇದ್ದಾವೆ, 12 ವರ್ಷ, 15 ವರ್ಷ, 20 ವರ್ಷ. ಇದರಿಂದ ಏನು ಕ್ಲೈಂಟ್ಸ್ ಇರ್ತಾರೆ, ಪಾಪ ಕಕ್ಷಿದಾರರು, ಅವ್ರು ಬಹಳಷ್ಟು ನೋವು, ಆರ್ಥಿಕ ಹೊರೆ, ದೈಹಿಕ ಹೊರೆ, ಮಾನಸಿಕ ಹೊರೆ, ಅವ್ರು ಎಲ್ಲೋ ಒಂದು ಕಡೆ. ಸೊ ಅದಕ್ಕೆ ಆ ನಿಟ್ಟಿನಲ್ಲಿ ಬಾರ್ ಕೌನ್ಸಿಲ್ ವಕೀಲರ ಸಮಸ್ಯೆಗಳಿಗೆ ಪರಿಹಾರ ಮಾಡಬೇಕಾದ್ದು ಮೂಲ ಕರ್ತವ್ಯ. ಜೊತೆಗೆ ಆ ಕಕ್ಷಿದಾರರ ಏನು ವಿಚಾರಗಳಿದಾವೆ, ಅವ್ರ ನೋವುಗಳಿದಾವೆ, ಅವ್ರಿಗೆ ತ್ವರಿತ ನ್ಯಾಯ ಕೊಡುವಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ಈ ರಾಜ್ಯ ವಕೀಲರ ಪರಿಷತ್ ನಮ್ಮ ನೂತನ ಚೇರ್ಮನ್ರು ಹೆಚ್ಚು ಚಿಂತನೆಯನ್ನು ಮಾಡಬೇಕು. ಅಂದರೆ ಅವರು ಉತ್ತರ ಕರ್ನಾಟಕದವರು, ಬದಾಮಿಯವರು, ಬಾಗಲಕೋಟೆಯಲ್ಲಿ ಬಾರ್ ಕೌನ್ಸಿಲ್ ಕೆಲಸ ಮಾಡ್ತಾರೆ ಮತ್ತು ಹೈಕೋರ್ಟ್ ಕೆಲಸ ಮಾಡ್ತಾರೆ. ಈಗ ನೂತನ ಏನು ನಮ್ಮ ರಾಜ್ಯ ವಕೀಲರ ಪರಿಷತ್ತಿಗೆ ಚೇರ್ಮನ್ರಾಗಿದ್ದಾರೆ. ಅವ್ರ ಮೇಲೆ ಬಹಳಷ್ಟು ಭರವಸೆಗಳಿದ್ದಾವೆ. ಮತ್ತು ಈ ಭಾಗದ ಏನು ಸಮಸ್ಯೆಗಳಿದಾವೆ, ಅವಕ್ಕೂ ಕೂಡ ಸ್ಪಂದನೆ ಮಾಡುವಂಥ ಮನೋಪ್ರವೃತ್ತಿ ಅವರಲ್ಲಿದೆ. ಅತ್ಯಂತ ಸರಳ ವ್ಯಕ್ತಿತ್ವದ ಎಸ್.ಎಸ್. ಮಿಟ್ಲಕೋಡ ಅವರ ಅಧಿಕಾರ ಅವಧಿಯಲ್ಲಿ ಏನು ರಾಜ್ಯ ವಕೀಲರ ಪರಿಷತ್ತಿನ ಸಮಸ್ಯೆಗಳು, ವಕೀಲರ ಸಮಸ್ಯೆಗಳು ಮತ್ತು ಕಕ್ಷಿದಾರರ ಸಮಸ್ಯೆಗಳು, ಏನು ಸಮಸ್ಯೆಗಳಿದಾವೆ, ಅವು ಕೂಡಲೇ ಏನು ಪರಿಹಾರ ಆಗುವಂಥ ಕೆಲಸ ಆಗಲಿ. ಆಸ್ಕ್ ನ್ಯೂಸ್ ಇದೆಲ್ಲ ಅಂತಾರಲ್ಲ, ನಿಮ್ಮ ಅನಂತ್. ನಮಸ್ಕಾರ.